ಒಬ್ಬ ವ್ಯಕ್ತಿ ಯೂಟ್ಯೂಬರ್ ಅವರ ಕಂಪ್ಲೇಂಟ್ ಕೊಟ್ಟು, ಅವ್ರ ಅಂದರೆ ಆ ಹುಡುಗಿ ತಾಯಿ ಕಂಪ್ಲೇಂಟ್ ಕೊಟ್ಟು ಸುಮಾರು ಒಂದು ತಿಂಗಳು 8 ದಿನ ಆಯಿತು. ಇನ್ನೂವರೆಗೆ ಯಾವುದೇ ಕ್ರಮ ತಗೊಂಡಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ DC ಅವರಿಗೆ, ಪೊಲೀಸರಿಗೆ ಮನವಿ ಕೊಟ್ಟೀವಿ, ಪ್ರತಿಭಟನೆ ಮಾಡಿದ್ದೀವಿ, ಕಾರವಾರಕ್ಕೆ ಹೋಗಿ ಬಂದಿದ್ದೀವಿ. ಸೊ ಯಾವುದಕ್ಕೂ ಕೂಡ ವ್ಯವಸ್ಥಿತವಾಗಿ ಅವರನ್ನು ಬಚಾವ್ ಮಾಡೋದ ನಡೀತಾ ಇದೆ. ತಪ್ಪಿತಸ್ಥ ವ್ಯಕ್ತಿ ಮದುವೆನೇ ಆಗಿಲ್ಲ, ಮದುವೆ ಆಗಿದೆ ಅಂತ ಸುಳ್ಳು ಹೇಳಿ ಎಲ್ಲ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಕೊಟ್ಟಿದ್ದಾನೆ. ಈಗ ಅಫಿಡವಿಟ್ನಲ್ಲಿ ನಾನು ಇಂಥ ಕಲ್ಯಾಣ ಮಂಟಪದಲ್ಲಿ ಮದುವೆ ಆಗಿದ್ದೀನಿ ಅಂತನ್ನುವಂಥದ್ದು ಮೆನ್ಷನ್ ಮಾಡಿದ್ದಾನೆ. ಆ ಕಲ್ಯಾಣ ಮಂಟಪದಲ್ಲಿ ಮದುವೆನೇ ಆಗಿಲ್ಲ ಅಂತನ್ನುವಂಥ ಆ ಕಲ್ಯಾಣ ಮಂಟಪದವರು ಲೆಟರ್ ಕೊಟ್ಟಿದ್ದಾರೆ ನನಗೆ. ಅವರು ನಾವು ಮದುವೆನೇ ಆಗಿ ನಮ್ಮ ಇದರಲ್ಲಿ ಆ ಡೇಟಿಗೆ ಯಾರ್ದೂ ಮದುವೆ ಆಗಿಲ್ಲ ಅಂತನ್ನುವಂಥದ್ದು ಅವರು ಲೆಟರ್ ಕೊಟ್ಟಿದ್ದಾರೆ. ಇನ್ನು ಬಾಡಿಗೆ ಮನೆಯಲ್ಲಿ ಇದ್ದೀನಿ ಅಂತನ್ನುವಂಥದ್ದು ಅವನು ಒಂದು ಇದು ಹೇಳಿದ್ದಾನೆ. ಅದು ಬಾಡಿಗೆ ಮನೆ ಅದರೊಳಗೆ ಸಂಬಂಧನೇ ಇಲ್ಲ. ಅದು ಸರ್ಕಾರಿ ಯಾವ ಕೊಳಗೇರಿ ಮನೆ, ಅದು ಕೊಳಗೇರಿ ಮನೆ. ಅದನ್ನು ಬಾಡಿಗೆ ಕೊಡಂಗಿಲ್ಲ, ಮಾರಾಟ ಮಾಡಂಗಿಲ್ಲ, ಲೀಸ್ ತಗೊಳಂಗಿಲ್ಲ, ಲೋನ್ ಕೊಡಂಗಿಲ್ಲ, ಏನೂ ಮಾಡಂಗಿಲ್ಲ ಅದು. ಅದನ್ನು ಹೆಂಗೆ ಬಾಡಿಗೆ ಕೊಡ್ತಾನೆ? ಸೊ ಅಫಿಡವಿಟ್ನಲ್ಲೇ ಬೋಗಸ್ ಇದೆ, ಎಲ್ಲ ಬೋಗಸ್ ಇದೆ. ಇಷ್ಟೆಲ್ಲ ಇದ್ದಾಗಲೂ ಕೂಡ ಇವತ್ತಿನ ತನಕ ಪೊಲೀಸ್ ಡಿಪಾರ್ಟ್ಮೆಂಟು ಒಂದೇ ಒಂದು ಕಡ್ಡಿ ಅಲ್ಲಾಡಿಸಿಲ್ಲ ಇವರು. DC SP ತನಕ ಹೋಗಿ ಬಂದರೂ ಕೂಡ ಯಾವುದೇ ರೀತಿ ಮಾಡಿಲ್ಲ. ಅಲ್ಲ, ಟೋಟಲ್ ಅವನನ್ನು ಬಚಾವ್ ಮಾಡುವಂಥ ವ್ಯವಸ್ಥೆ ಇರುತ್ತೆ. ಇದಕ್ಕೆ ನನಗೆ ಸಂಶಯ ಬರ್ತಾ ಇರೋದು, ಅವನಿಗೆ ಜಮೀರ್ ಅಹ್ಮದನ ಇಲ್ಲಿ SP DC ಮೇಲೆ ಒತ್ತಡ ಇದೆ ಅಂತನ್ನುವಂಥದ್ದು ನನಗೆ ಸಂಶಯ ಬರ್ತಾ ಇದೆ. ಅದಕ್ಕೆ ಕಾರಣನೂ ಇದೆ. ಈಗ ಅವನು ನೇರವಾಗಿ ಅಲ್ಲಿ ಹೋಗಿದ್ದಾನೆ, ಬೆಂಗಳೂರಿಗೆ ಹೋಗಿದ್ದಾನೆ, ಅವನು ಅಲ್ಲೇ ಕೂತ್ಕೊಂಡಿದ್ದಾನೆ. ಜಮೀರ್ ಅಹ್ಮದನ ವ್ಯವಸ್ಥಿತವಾಗಿ ಅವರ ಆಶ್ರಯದಲ್ಲೇ, ಕೃಪಾಪೋಷಿತ ಆಶ್ರಯದಲ್ಲೇ ಇದ್ದಾನೆ ಅವನು. ಸೊ ನಮಗೆ ಬರೇ ಒಂದು ಹುಡುಗಿದಲ್ಲ, ಇದು ದೊಡ್ಡ ಜಾಲ ಇದೆ. ಇದು ಅವನ ಫಾರ್ಮ್ ಹೌಸ್ ಇದೆ. ಅವನಿಗೆ ಎಷ್ಟು ಸೊಕ್ಕಿನಿಂದ ಮಾತಾಡ್ತಾನೆ ಅಂತಂದ್ರೆ, ನಿಮ್ಮ ಯೂಟ್ಯೂಬ್ನಲ್ಲಿ ಬರೇ ಹಿಂದೂ ಹುಡುಗಿಯರಿದಾರ, ಮುಸ್ಲಿಂ ಹುಡುಗಿ ಯಾಕಿಲ್ಲ ಅಂತ ಕೇಳಿದರೆ, ಮುಸ್ಲಿಂ ಹುಡುಗಿಯರು ದುಡ್ಡು ಕೊಟ್ರೆ ಬರೋಲ್ಲ, ಹಿಂದೂ ಹುಡುಗಿಯರು ದುಡ್ಡು ಕೊಟ್ರೆ ಬರ್ತಾರೆ ಅಂತ ಅನ್ನುವಂಥದ್ದು ಸೊಕ್ಕಿನಿಂದ ಮಾತಾಡ್ತಾನೆ ಅವನು. ಇಷ್ಟೆಲ್ಲ ಇದ್ದಾಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ರ ತಾಯಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನನ್ನ ಮಗಳನ್ನ ಮೋಸದಿಂದ ಒತ್ತಡದಿಂದ ಕರ್ಕೊಂಡು ಹೋಗಿದ್ದಾನೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇಲ್ಲಿವರೆಗೆ ಯಾವುದೇ ರೀತಿ ಕ್ರಮ ಆಗಿಲ್ಲ. ಸೊ ಇದು ನಾವು ಹೇಳೋದು, ಇದು ವ್ಯವಸ್ಥಿತವಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಭ್ರಷ್ಟಾಗಿದೆ ಮತ್ತು ಜಮೀರ್ ಅಹ್ಮದ್ ಅವರ ಒತ್ತಡದಿಂದ ಇದೆಲ್ಲ ನಡೀತಾ ಇದೆ. ಹಾಗಾದರೆ ನಾವು ಹಿಂದೂ ಹುಡುಗಿಯರ ರಕ್ಷಣೆ ಮಾಡುವಂತಹದ್ದು ಏನು, ಎಲ್ಲಿ ಏನಾಗಾದ್ರೆ ಹೇಗೆ ಮಾಡೋದು, ಯಾವ ರೀತಿ ಮಾಡೋದು? ಈ ರೀತಿಯ ವ್ಯವಸ್ಥೆನೇ, ಸರ್ಕಾರಿ ವ್ಯವಸ್ಥೆನೇ ಒಂದು ಮೋಸಗಾರರ ಪರವಾಗಿ ಸರ್ಕಾರಕ್ಕೆ ಮೋಸ ಮಾಡಿದ್ದಾನೆ ಇವನು, ಸರ್ಕಾರಕ್ಕೆ ಮೋಸ ಮಾಡಿದ್ದಾನೆ. ಸೊ ನಮ್ಮ ಡಿಮಾಂಡ್ ಇರೋದು, ಅಲ್ಲಿಯ ರಿಜಿಸ್ಟ್ರಾರ್ ಯಾರಿದಾನೆ, ಟೋಟಲ್ ಭ್ರಷ್ಟಾತಿ ಭ್ರಷ್ಟ ಇದ್ದಾನೆ. ಮುಂಡಗೋಡದಲ್ಲಿ ಮದುವೆ ಆಗಿದೆ ಅಂತ.